ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಈಗ ಟೈಮ್ ಏಳು ಗಂಟೆ ಆಗೈತೆ ನೋಡ್ರಿ. ಗುರುವಾರ ಬೆಳಗ್ಗೆ ನಾಷ್ಟಕ್ಕೆ ರೆಡಿ ಮಾಡ್ಕೋಬೇಕು. ನಾಷ್ಟಕ್ಕೆ ಇವತ್ತು ಏನೈತಲ್ರಿ ಅಂದ್ರೆ ಬೆಳಗಿನ ಊಟಕ್ಕೆ ರೀ ಬೀನ್ಸ್ ಪಲ್ಯ ಮತ್ತು ರೊಟ್ಟಿ ಮಾಡ್ತಿದ್ರಿ. ಇವತ್ತು ಮನೆ ಕ್ಲೀನ್ ಮಾಡೋದೈತಿ, ಹಿಂಗಾಗಿ ಸ್ವಲ್ಪ ಜಾಸ್ತಿನೇ ರೊಟ್ಟಿ ಮಾಡಿಡೋಣ ಅಂತೇಳಿ ಅನ್ಕೊಂಡಿದ್ದೆ ರೀ. ನಾ ಅನ್ಕೋದ ಒಂದು, ಅದು ಆಗೋದು ಒಂದು, ಹಂಗಾಯ್ತು. ಬೆಳಗ್ಗೆ ಎದ್ದ ಕೂಡಲೇ ಸಿಕ್ಕಾಪಟ್ಟೆ ಬೇಜಾರಾಯಿತು. ಪಾಪ ತನು ಉಪವಾಸ ಕಾಲೇಜ್ಗೆ ಹೋಗ್ಬೇಕಾಯ್ತು ರೀ. ನಾ ಅನ್ಕೊಂಡ್ಬಿಟ್ಟಿದ್ದೆ ಯಾವುದೂ ಆಗಲ್ಲ ಅಂತೇಳಿ ಒಂದೊಂದ್ಸಲ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ನನ್ನ ಮೇಲೆ ನನಗೇನೆ. ಬೆಳಗ್ಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಜಲ್ದಿನೇ ಜಳಕ ಮಾಡಿಬಿಟ್ಟು ಇವತ್ತು ಜಾಸ್ತಿ ರೊಟ್ಟಿ ಮಾಡಿ ಇಡ್ಬೇಕಂತೇಳಿ ಅಡುಗೆ ಮನೆಗೆ ಬಂದಿದ್ದೆ ರೀ. ಅಂದ್ರೆ ಬೀನ್ಸ್ ಪಲ್ಯ ಮಾಡಿಬಿಟ್ಟು ರೊಟ್ಟಿ ಮಾಡ್ಬೇಕಂತೇಳಿ. ರೊಟ್ಟಿ ಇದ್ಬಿಟ್ರೆ ರೀ ಏನಾರ ಪಲ್ಯ ಮಾಡ್ಕೊಂಡು ಊಟ ಮಾಡಕ್ಕೆ ಬರ್ತೈತಲ್ಲ. ನಮಗಂತೂ ರೊಟ್ಟಿ ಇರಬೇಕು ರೀ, ರೊಟ್ಟಿ ಅಥವಾ ಚಪಾತಿ ಇರಬೇಕಾಗುತ್ತೆ. ಹಿಂಗಾಗಿ ಅದು ಯಾವ ಕೆಲಸನೂ ಸರಿಯಾಗಿ ಆಗಲೇ ಇಲ್ಲ ರೀ. ಆ ಬೀನ್ಸ್ ಏನೈತಲ್ರಿ ಕಟ್ ಮಾಡ್ಕೊಳಕತ್ತಿದ್ದೆ, ಅಂದ್ರೆ ಪಲ್ಯ ಮಾಡ್ಬೇಕಂತೇಳಿ. ಬೀನ್ಸ್ ಕಟ್ ಮಾಡ್ಬೇಕಾದ್ರೆ ರೀ ಫಸ್ಟಿಗೆ ಸ್ವಲ್ಪ ಮುಂದಿಂದು ಮತ್ತು ಹಿಂದಿಂದು ತುಂಬಾ ತಕ್ಕೊಂಬಿಟ್ಟು ಒಟ್ಟು ಒಟ್ಟಿಗೆ ಒಂದಿಷ್ಟು ಏಳೆಂಟು ಹತ್ತು ಹಿಡ್ಕೊಂಬಿಟ್ಟು ಕಟ್ ಮಾಡಿಬಿಟ್ರೆ ಒಂದು ಐದು ನಿಮಿಷ ಒಳಗಡೆ ಅರ್ಧ ಕೆ ಜಿ ಬೀನ್ಸ ಕಟ್ ಮಾಡ್ಬೋದು ನೋಡ್ರಿ. ಅಷ್ಟು ಈಸಿಯಾಗಿ ಆಗುತ್ತೆ. ಒಂದು ಎರಡು ಮತ್ತು ಹಿಡ್ಕೊಂಡ್ಬಿಟ್ಟು ಕಟ್ ಮಾಡಿಬಿಟ್ರೆ ಜಲ್ದಿ ಆಗಂಗಿಲ್ಲ ರೀ. ಇದು ಟಿಪ್ಸ್ ಅಂತ ಅನ್ಕೋರಿ. ಅಂದ್ರೆ ಬೆಳಗ್ಗೆ ಎದ್ದ ಕೂಡಲೇ ಗಡಿಬಿಡಿ ಒಳಗೆ ಈ ರೀತಿ ಮಾಡ್ಬೋದು ಅಂತ ಹೇಳಿದೆ ಅಷ್ಟೇ ರೀ. ನಾನು ಅದೇ ರೀತಿನ ಎಲ್ಲ ಕಟ್ ಮಾಡ್ಕೋದ್ರಿ. ಬೆಳಗ್ಗೆ ತರಕಾರಿ ಸ್ವಲ್ಪ ಈ ರೀತಿ ಮಾ ಕಟ್ ಮಾಡ್ಕೊಂಬಿಟ್ರೆ ಫಾಸ್ಟ್ ಆಗುತ್ತಂತೇಳಿ. ಈಗೇನು ಮಾಡಿನಂದ್ರೆ ರೀ ಬೀನ್ಸ್ ಪಲ್ಯ ಮಾಡೋಕೆ ಬೀನ್ಸನ್ನು ಸ್ವಲ್ಪ ತೆಳಗೆ ಬುಟ್ಟಿ ಒಳಗೆ ನೀರು ಹಾಕಿಬಿಟ್ಟು ಸ್ಟೀಮ್ ಒಳಗೆ ಬೆನ್ಸ್ಕೊಂಡ್ಬಿಟ್ಟು ಪಲ್ಯ ಮಾಡೋದ್ರಿ. ಈ ರೀತಿ ಮಾಡಿಬಿಟ್ರೆ ಪಲ್ಯ ಏನೈತಲ್ಲ ಭಾಳ ಮಸ್ತ್ ಆಗ್ತೈತಿ ಮತ್ತು ಟೇಸ್ಟ್ನೂ ಆಗ್ತೈತಿ ರೀ. ಹುರಿದು ಬಿಟ್ಟು ಮಾಡೋಕ್ಕಿಂತ ಈ ರೀತಿ ಸ್ವಲ್ಪ ಸ್ಟೀಮ್ ಒಳಗೆ ಬೆನ್ಸ್ಬಿಟ್ಟು ಮಾಡಿದ್ರೆ ಆರೋಗ್ಯಕ್ಕೂ ಒಳ್ಳೇದಲ್ರಿ, ಕಮ್ಮಿ ಎಣ್ಣೆನೂ ಯೂಸ್ ಆಗುತ್ತೆ. ಅದಕ್ಕಂಥೇಳಿ ಈಗ ಬೀನ್ಸನ್ನು ಕುದ್ಸಾಕೆ ಇಟ್ಟಿದ್ದೀನಿ ರೀ. ಬೀನ್ಸ್ ಕುದಿ ಮಟ್ಟ ನಾನು ಈ ಕಡೆ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಅದಕ್ಕಂತ ಒಂದೆರಡು ಉಳ್ಳಾಗಡ್ಡಿ ರೀ ಮತ್ತು ಒಂದು ಟೊಮೆಟೊ, ಒಂದು ನಾಲ್ಕು ಮೆಣಸಿನ್ಕಾಯಿ. ಖಾರದ ಪುಡಿ ಆದರೂ ಹಾಕಿ ಮಾಡ್ಬೋದು, ಇಲ್ಲಾಂದ್ರೆ ಹಸಿ ಮೆಣಸಿನ್ಕಾಯಿ ಆದರೂ ಹಾಕಿ ಮಾಡ್ಬೋದು ರೀ. ಬಟ್ ನನಗೆ ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡಿಬಿಟ್ರೆ ಭಾಳ ಇಷ್ಟ ಆಗ್ತೈತಿ. ಅದಕ್ಕಂತ ನಾನು ಹಸಿ ಮೆಣಸಿನ್ಕಾಯಿನ ಹಾಕಿಬಿಟ್ಟು ಮಾಡೋದ್ರಿ. ಈಗ ಒಂದು ಮೆಣಸಿನ್ಕಾಯಿ ಮತ್ತು ಟೊಮೆಟೊ ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡಿ ಇಟ್ಕೊತೀನಿ ರೀ. ಏನಾಯ್ತಪ್ಪ ಅಂತಂದ್ರೆ ಅಡುಗೆ ಮಾಡಕ್ಕೆ ಹೋದ್ಮೇಲೆ ರೀ, ಅಡುಗೆ ಮಾಡೋಕೆ ಅದು ಸಾರಿ ಬೀನ್ಸನ್ನು ಕುದ್ಸಕ್ಕೆ ಏನು ಇಟ್ಟಿದ್ದೆಲ್ಲ ರೀ, ಗ್ಯಾಸ ಸಣ್ಣ ಹಾಕತೈತಿ. ಬಟ್ ನಾನು ನೋಡೇ ಇಲ್ಲ ಅದು.
ಈಗ ಇಡುವುದೊಳಗೆ ಎಡಿಟ್ ಮಾಡೋ ಮುಂದಾಗ ನೋಡಾಕತ್ತಿದ್ರು. ಫುಲ್ ಗ್ಯಾಸ್ ಸ್ಲೋ ಆಗ್ಬಿಟ್ಟೈತಿ. ಒಂದು ಎಷ್ಟು ಒಂದು ಹತ್ತು ಸೆಕೆಂಡ್ ಒಳಗೆ ಪೂರ್ತಿ ಬಂದನೇ ಆಯಿತು. ಸಿಕ್ಕಾಪಟ್ಟೆ ಬೇಜಾರಾಯಿತು. ಮತ್ತು ತುಂಬಿದ ಗ್ಯಾಸ್ನೂ ಇಲ್ಲ ರೀ. ಎರಡು ಎಕ್ಸ್ಟ್ರಾ ಸಿಲಿಂಡ್ರ್ ಐತೆ ಖರೆ, ಆದ್ರೆ ತುಂಬಿಸ್ಕೊಂಡ್ ಬಂದಿಲ್ಲ. ಸ್ವಲ್ಪ ಅಮೌಂಟ್ದು ಪ್ರಾಬ್ಲಮ್ ಇತ್ತು ಅಂತೇಳಿ ತುಂಬ್ಸಕ್ಕೆ ಹೋಗಿದ್ದಿಲ್ಲ. ಎಷ್ಟು ಒಂದು ತಿಂಗಳ ಮೇಲೆ ಎಷ್ಟು ಒಂದು ಎಂಟು ಹತ್ತು ದಿವಸ ಆಗಿರ್ಬೇಕು ರೀ. ಇಷ್ಟಕ್ಕನೇ ಜಲ್ದಿನೇ ಖಾಲಿ ಆಗೈತಿ. ಯಾವಾಗಲೂ ಎರಡು ತಿಂಗಳು ಬರ್ತಿತ್ತು. ಬಟ್ ಹೋದ ಸಲನೂ ಹಂಗೆ ಆಯಿತು, ಮತ್ತು ಈ ಸಲನೂ ಹಂಗೆ ಆಯಿತು. ಈಗ ಎರಡು ಮೂರು ತಿಂಗಳಿಂದ ಸ್ವಲ್ಪ ಅಮೌಂಟ್ದು ಪ್ರಾಬ್ಲಮ್ ನಡೆದೈತಿ. ಹೀಗಾಗಿ ತುಂಬ್ಸಕ್ಕೆ ಆಗಿದ್ದಿಲ್ಲ ರೀ. ಅದು ಖಾಲಿ ಆಗೋಕ್ಕಿಂತ ಮುಂಚೆನೇ ತುಂಬಿಸ್ಬೇಕಿತ್ತು. ಯಾವಾಗಲೂ ಅದೇ ರೀತಿ ಮಾಡೋದು, ಅಡ್ವಾನ್ಸ್ನ ತುಂಬಿ ಇಡ್ತಿದ್ದೀವಿ ರೀ. ಬಟ್ ತುಂಬಕ್ಕೆ ಆಗಿತ್ತಿಲ್ಲ. ನಮ್ಮ ಮನೆಯವರು ಗ್ಯಾಸ್ ಖಾಲಿ ಆಗನ್ನ ತನಗೆ ಹಂಗೆ ಕಾಲೇಜ್ ಬಿಟ್ಟು ಬಂದ್ರೆ ರೀ. ನಾಷ್ಟಾನೂ ಮಾಡಲಿಲ್ಲ ತಾನು. ಮತ್ತು ಅಲ್ಲೇ ಕ್ಯಾಂಟೀನ್ ಒಳಗೆ ಮಧ್ಯಾಹ್ನ ಏನಾದರೂ ತಿಂತೀನ ಮಮ್ಮಿ ಅಂತ ಹೋಗಿದ್ಲು. ಅದಕ್ಕೆ ತನಗೆ ಬಿಟ್ಟು ಬರೋ ಮುಂದಾಗ ನಮ್ಮ ಮನೆಯವರು ಅದು ಏನು ಅಂತಾರೆ, ಅವಲಕ್ಕಿ ಮತ್ತು ಸಾಂಬಾರು ತಂದಿದ್ರ ರೀ. ಬಟ್ ನನಗಂತೂ ಇಷ್ಟ ಇಲ್ಲ ಅವಲಕ್ಕಿ. ಬಟ್ ಅವ್ರಿಗೆ ತಂದಿದ್ರಲ್ಲ, ಅವ್ರು ಹಾಕೊಂಡ್ಬಿಟ್ಟು ಹೋದ್ರು. ಹಶು ಆಕೈತ್ರಿ ಅವ್ರಿಗೆ. ಬೆಳಗ್ಗೆ ಎದ್ದ ಕೂಡಲೇ ಜಲ್ದಿನೇ ಬೇಕು, ಎಂಟುವರೆಗೆ ಒಂಬತ್ತು ಗಂಟೆ ಒಳಗಡೆ ಊಟ ಬೇಕು. ನನಗಂತೂ ಸಾಂಬಾರು ಇಷ್ಟ ಆಗಂಗಿಲ್ಲ ಅಂತೇಳಿ ನಾನು ಸ್ವಲ್ಪ ಉಳ್ಳಾಗಡ್ಡಿ ಕಟ್ ಮಾಡಿ ಸ್ವಲ್ಪ ನಿಂಬೆಹಣ್ಣು ಹಾಕಿ ನಾಷ್ಟ ಈ ರೀತಿ ಮಾಡಾಕತ್ತಿದ್ದು ನೋಡಿರಿ. ಹೊರಗಡೆದು ಇಷ್ಟ ಆಗಂಗಿಲ್ಲ ಮತ್ತು ಟೇಸ್ಟ್ನೂ ಇರಂಗಿಲ್ಲ ರೀ. ಮನೆಯೊಳಗೆ ಇವತ್ತು ನಾ ಬರೀ ಉಪ್ಪು ಖಾರ ಹಾಕಿ ಮಾಡಿಬಿಟ್ರೂ ಇಷ್ಟ ಆಗ್ತೈತಿ. ನಾವು ಇನ್ನೂ ಪ್ಲೇಟ್ ಹಚ್ಕೊಳಕತ್ತಿದ್ದೀವಿ. ನಮ್ಮ ಮನೆಯವ್ರದ್ದು ನಾಷ್ಟ ಖಾಲಿ ಐತ್ರಿ, ನಾಷ್ಟ ಮುಗಿಸ್ಬಿಟ್ರು. ಈಗ ನಾಷ್ಟ ಗೀಷ್ಟ ಎಲ್ಲ ಮಾಡಿಬಿಟ್ಟು ಮನೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಡುಗೆ ಅಂತೂ ಏನಿಲ್ಲ, ಹೀಗಾಗಿ ಮನೆಯವ್ರಿಗೆ ಕ್ಲೀನ್ ಮಾಡಿಬಿಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದ್ದೀನಿ ರೀ. ಹಬ್ಬ ಹುಣ್ಣಿಮೆ ಬಂದ್ರೆ ಮನೆ ಸ್ವಚ್ಛ ಮಾಡೋದು, ಡಬ್ಬಿ ಗಿಬ್ಬಿ ಎಲ್ಲ ತೊಳೆಯೋದು, ತಿಕ್ಕೋದು, ಹಾಸಿಗೆ ತೊಳೆಯೋದು, ಏನು ಒಂದು ಅಂತೀರ ಎರಡು ಅಂತೀರ ಕೆಲಸ. ಅದ್ರಾಗ ಸಿಲಿಂಡ್ರ್ ಒಂದು ಖಾಲಿ ಆಗಿಬಿಟ್ಟೈತಲ್ಲ, ಹಿಂಗಾಗಿ ಮನ್ಸಿಗೆ ನೆಮ್ಮದಿ ಇಲ್ಲಾರ್ದಂಗೆ ಆಗೈತ್ರಿ. ನನಗೆ ಹೆಂಗೆ ಗೊತ್ತಂದ್ರೆ, ಏನೇ ಮನೆ ಕೆಲಸ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ಫಸ್ಟಿಗೆ ಸ್ವಲ್ಪ ಜಾಸ್ತಿ ಅಡ್ಗೆ ಮಾಡಿ ಇಟ್ಬಿಟ್ರೆ ಕೆಲಸ ಇದ್ದಾಗ ರೀ ಮತ್ತು ಅಡ್ಗೆ ಮಾಡೋ ಟೆನ್ಷನ್ ಇರಂಗಿಲ್ಲ. ಬಟ್ ಈ ರೀತಿ ಆಗ್ಬಿಡ್ತಲ್ಲ, ಸಿಕ್ಕಾಪಟ್ಟೆ ಬೇಜಾರಾಗತ್ತಿತ್ತು. ಮತ್ತು ಮಧ್ಯಾಹ್ನ ಏನು ಮಾಡೋದಪ್ಪ, ಮತ್ತು ಸಿಲಿಂಡ್ರ್ ಯಾವಾಗ ಬರ್ತೈತೇನೋ, ಹೀಗೆಲ್ಲ ಟೆನ್ಷನ್ ನಡೆದಿತ್ತು. ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಅದನ್ನ ಸಿಲಿಂಡ್ರ್ ನಂಬರ್ ಹಚ್ಚಿದ್ರು, ಮಧ್ಯಾಹ್ನ ಮೇಲೆ ಮೂರು ನಾಲ್ಕಕ್ಕೆ ತಂದು ಕೊಡ್ತಾರಂತ ಅಂದಿದ್ರು. ನೋಡ್ಬೇಕ್ರಿ ಯಾವಾಗ ಬರ್ತೈತಿ ಗೊತ್ತಿಲ್ಲ. ಹೊಟ್ಟೆ ತುಂಬ ಊಟ ಇದ್ರೇ ಕೆಲಸ ಮಾಡೋಕೆ ಮನ್ಸು ಬರ್ತೈತ್ರಿ. ಬಟ್ ನಂಗೆ ಅವಲಕ್ಕಿ ಇಷ್ಟ ಆಗಂಗಿಲ್ಲ. ಬಟ್ ಹಾಗೆ ತಿಂದೆ ಸ್ವಲ್ಪ, ಮತ್ತೆ ಕೆಲಸ ಎಲ್ಲ ಮಾಡಬೇಕಲ್ಲ ಅಂತೇಳಿ ಒಂದು ಸ್ವಲ್ಪ ಅವಲಕ್ಕಿ ತಿಂದ್ಬಿಟ್ಟು ಈಗ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ರೀ. ಇಲ್ಲೆಲ್ಲ ಡಬ್ಬಿ ಎಲ್ಲ ತಿಕ್ಕಬೇಕು, ಅಂದರೆ ತಿಕ್ಕಿ ತೊಳಿಬೇಕ್ರಿ. ಅದಕ್ಕಂತೇಳಿ ಎಲ್ಲನ ತಕೊಳಕತ್ತಿದ್ದೀನಿ ನೋಡ್ರಿ. ಎರಡು ತಿಂಗಳಿಂದ ಸರಿಯಾಗಿ ರೇಷನ ತಂದಿತ್ತಿಲ್ಲ, ಹಿಂಗಾಗಿ ಡಬ್ಬಿ ಎಲ್ಲ ಖಾಲಿ ಅದಾವ್ರಿ. ಎಲ್ಲನ ತೆಗೆದ್ಬಿಟ್ಟು ತಿಕ್ಕಿ ಇಟ್ಕೊತೀನಿ ರೀ. ಇದೊಂದು ದೊಡ್ಡ ಕೆಲಸ ರೀ. ಮನೆ ಸ್ವಚ್ಛ ಮಾಡೋ ಮುಂದಾಗ ಒಮ್ಮೆ ಅನ್ಸುತ್ತೆ, ಯಾಕರ ಇಷ್ಟು ಬಾಂಡೆ ತೊಗೊಂಡಿವಿ ಅಂತ ಹೇಳಿರಿ. ಅವಶ್ಯಕತೆ ಇದ್ದಾಗ ಇನ್ನಷ್ಟು ತೊಗೋಬೇಕು ತೊಗೋಬೇಕಂತ ಅನ್ಸುತ್ತೆ. ಎಲ್ಲ ಹೆಣ್ಮಕ್ಳಿಗೆ ಹಂಗೆ ರೀ, ಅವಶ್ಯಕತೆ ಇದ್ದಾಗ ಇನ್ನಷ್ಟು ಬಾಂಡೆ ತೊಗೋಬೇಕು, ಅದನ್ನ ತೊಗೋಬೇಕು, ಇದನ್ನ ತೊಗೋಬೇಕಂತ ಅನ್ಸುತ್ತೆ. ಮನೆ ಕ್ಲೀನ್ ಮಾಡೋ ಮುಂದಾಗ ಎಷ್ಟರ ಬಾಂಡೆ ಅದಾವಪ್ಪ ಅಂತ ಅನ್ಸುತ್ತೆ. ನಾನು ಆಲ್ರೆಡಿ ರೀ ಎಲ್ಲನ ಜಾಸ್ತಿ ಬಾಂಡೆ ತೆಗೆದು ಇಟ್ಬಿಟ್ಟಿದ್ದೀನಿ. ಎಷ್ಟು ಬೇಕಲ್ಲ ಅಷ್ಟೇ ಇಟ್ಕೊಂಡಿದ್ದು. ಆರು ತಿಂಗಳಿಗೊಮ್ಮೆ ಸ್ವಚ್ಛ ಮಾಡಲೇಬೇಕಲ್ರಿ, ಅಂದ್ರೆ ಎಲ್ಲ ತಿಕ್ಕಬೇಕಾಗುತ್ತೆ. ಎಷ್ಟು ಬೇಕು ಅಷ್ಟು ಇದ್ಬಿಟ್ರೆ ತಿಕ್ಕಾಕೂ ಈಜಿ ಆಗುತ್ತೆ ಮತ್ತು ಕ್ಲೀನ್ ಅನ್ಸುತ್ತೆ ರೀ ಮನೆ. ಸುಮ್ಮನೆ ಎಷ್ಟರ ಇದ್ದಿದ್ದೆಲ್ಲ ಇಟ್ಕೊಂಡ್ಬಿಟ್ಟು ಮತ್ತೆ ಅದನ್ನೆಲ್ಲ ತಿಕ್ಕೋದು ತೊಳೆಯೋದು ಬೇಡ ಅಂತ ಸ್ವಲ್ಪ ಎತ್ತಿ ಇಟ್ಟಿದ್ದೀನಿ ರೀ. ಈಗ ನಾನು ಬಾಂಡೆ ಎಲ್ಲ ತೆಗಿಯಾಕತ್ತಿದ್ದೆ. ನನ್ನ ಮಗ ಇದ್ರೆ ಬಂದ ನೋಡ್ರಿ.
ಬಂದ ಕೂಡಲೇ ಸ್ಟಾರ್ಟ್, ಅದನ್ಯಾಕೆ ಇಟ್ಟಿರಿ, ಇದನ್ಯಾಕೆ ಇಟ್ಟಿರಿ, ಇದನ್ನೆಲ್ಲ ಎದಕ್ಕೆ ಬೇಕು, ಸುಮ್ಮನೆ ಎದಕ್ಕೆ ಇಟ್ಕೊಂಡಿರಿ ಅಂತ ಹೇಳಿ ಸ್ಟಾರ್ಟ್ ಮಾಡ್ಯಾನ್ರಿ. ಬೇಕಾಗ್ತಾವ ಅಂತೇಳಿ ನಾನು ಎತ್ತಿ ಇಟ್ಟಿರ್ತೀನಿ. ಒಂದೊಂದ್ಸಲ ಬೇಕಾಗ್ತಾವೆ ರೀ ಪ್ಲಾಸ್ಟಿಕ್ ಕಪ್ಸ್ ಮತ್ತು ಪ್ಲೇಟ್ಸ್ ಅದಾವು, ಸುಮ್ಮನೆ ಯಾವಾಗಾರ ಬೇಕಾಗ್ತಾವ ಅಂತೇಳಿ ನಾನು ಎತ್ತಿ ಇಟ್ಟಿರ್ತೀನಿ. ಅವೆಲ್ಲ ಅದಕ್ಕೆ ಇಟ್ಟಿರಿ, ಸುಮ್ಮನೆ ಯೂಸ್ ಇಲ್ಲ ಅಂತೇಳಿ ಅನ್ನಕತ್ತಿದ್ದಾರೆ. ಪ್ಲಾಸ್ಟಿಕ್ ಕಪ್ಸ್ ಬೇಕಾಗ್ತಾವಪ್ಪ ಯಾರು ಗೆಸ್ಟ್ ಬಂದಾಗ, ಮತ್ತು ಜಾಸ್ತಿ ಜನ ನಾವೇ ಇದ್ದಾಗ ರೀ ಒಂದೊಂದ್ಸಲ ತೊಳ್ಯಾಕೆ ಆಗಂಗಿಲ್ಲ, ಅವಾಗ ಯೂಸ್ ಮಾಡಕ್ಕೆ ಬರ್ತೈತೆ ಅಂತೇಳಿ ಇಟ್ಟಿದ್ದೀನಿ ಅಂತ ಅಂದೆ ರೀ. ಈಗ ಮ್ಯಾಲೆ ಹಬ್ಬಿಟ್ಟು ಸ್ಟಾರ್ಟ್ ಮಾಡ್ತಾನೆ ನೋಡ್ರಿ. ಇಷ್ಟು ಕಿರಿಕಿರಿ ಮಾಡ್ತಾನಲ್ಲ, ಅಂದ್ರೆ ಕೆಲಸ ಮಾಡ್ತಾನು, ಆದ್ರೆ ಸ್ವಲ್ಪ ಕಿರಿಕಿರಿ ರೀ. ಅದನ್ನ ತೆಗೀದು ಇದನ್ನ ತೆಗೀದು ಅದನ್ನ ಮಾಡೋದು ಇದನ್ನ ಮಾಡೋದು ಸ್ಟಾರ್ಟ್ ಮಾಡ್ತಾನೋ. ಈಗ ಮ್ಯಾಲ ಹಬ್ಬೇಡಪ್ಪ ಅಂತ ನಾ ಕತ್ತಿದ್ದೆ, ಇಲ್ಲ ನಾ ಮ್ಯಾಲ ಹಬ್ಬಿಟ್ಟೆ ಕಸ ಗುಡ್ಸವ ಅಂತೇಳಿ ಸ್ಟಾರ್ಟ್ ಮಾಡ್ಯಾನ್ರಿ. ಹಾಗಾದ್ರೆ ಮ್ಯಾಲ ಹಬ್ಬಿಟ್ಟು ಅದು ಏನು ಇರ್ತೈತಿಲ್ಲ, ಅದು ಸಜ್ಜ ಇರ್ತೈತಿಲ್ಲ, ಅಲ್ಲಿ ಜೋತಾಡಕತ್ತಾನು. ಈಗ ಮ್ಯಾಲ ಹಬ್ಬಿಟ್ಟ ಎಲ್ಲ ಎತ್ತೆತ್ತಿ ಒಗ್ಯಾಕತ್ತಾನ ನೋಡ್ರಿ. ಇದನ್ನ ಅದಕ್ಕೆ ಇಟ್ಟಿರಿ ಅಂತೇಳಿ ಅದನ್ನ ಅದಕ್ಕೆ ಇಟ್ಟಿರಿ, ಸುಮ್ಮನೆ ಏನ್ರಿ ಒಂದೊಂದು ಐಟಮ್ಸ ಬೇಕಾಗ್ತಾವ ಅಂತೇಳಿ ಎತ್ತಿ ಇಟ್ಟಿರ್ತೀನಿ ರೀ ನಾನು. ಅದಕ್ಕೆ ಈ ಬಿಸಾಡಿ ಬಿಸಾಡಿ ಒಗ್ಯಾಕತ್ತನೆಲ್ಲ ಎದಕ್ಕೆ ಇಟ್ಕೊಂಡಿರಿ ಅಂತೇಳಿ. ಮ್ಯಾಲ ರೀ ಪ್ಲಾಸ್ಟಿಕ್ ಕಪ್ಸ ಇದ್ದು ಕಾಣ್ತೈತಿ, ಅವನ್ನ ಒಂದೊಂದಾಗಿ ತೆಗೆದ್ಬಿಟ್ಟು ಕ್ಯಾಮ್ರಾಕ್ಕೆ ಹಾಕಾಕತ್ತಿದ್ದ. ಅದನ್ನ ನನಗೆ ಬಡೀತು, ಬೈದೆ ನಾನು ಸ್ವಲ್ಪ. ಇದನ್ನೆಲ್ಲ ಒಗಿತೀನಿ ನೋಡಿ ಮಮ್ಮಿ, ಇದು ತೋರಿ ಅಂತ ಅನ್ನಕತ್ತಿದ್ದಾರೆ. ಅಂದ್ರೆ ಮ್ಯಾಲೆ ಇಟ್ಟಿದ್ದು ವೇಸ್ಟ್ ಸಾಮಾನನ್ನ ತೆಗೆದ್ಬಿಟ್ಟು ಇಡಾಕತ್ತಿದ್ದ. ಎಲ್ಲ ಬ್ಯಾಡಾಗಿದ್ದ ಒಕ್ಕಾಟ್ ಬಿಡ್ರಿ ಮಮ್ಮಿ, ಸುಮ್ಮನೆ ಅದಕ್ಕೆ ಇಟ್ಕೊಂತೀರಿ ಅಂಥೇಳಿ ಅನ್ನಕತ್ತಿದ್ದಾರೆ. ಒಂದೊಂದು ಟೈಮ್ದಾಗ ಬೇಕಾಗ್ತಾವೆ ರೀ ಡಬ್ಬಿ ಆಗಲಿ, ಟಿಫನ್ ಡಬ್ಬಿ ಆಗಲಿ, ಮತ್ತು ಏನಾರು ಎಕ್ಸ್ಟ್ರಾ ಸಾಮಾನು ಬೇಕಾಗ್ತಾವಲ್ರಿ, ಎಲ್ಲನೂ ಒಕಾಟ್ ಬಿಡಾಕಂತೂ ಆಗಂಗಿಲ್ಲಲ್ರಿ, ಬೇಕಾಗ್ತಾವ ಅಂತೇಳಿ ಇಟ್ಟಿರ್ತೀನಪ್ಪ, ಸುಮ್ಮನೆ ಹಂಗೆ ಒಕಾಟಕ್ಕೆ ಹೋಗ್ಬಾರ್ದು, ಒಂದೊಂದು ಟೈಮ್ದಾಗ ಬೇಕಾಗ್ತಾವೆ ಅವಶ್ಯಕತೆ ಇದ್ದಾಗ ಅಂತ ಅನ್ನಕತ್ತಿದ್ದೆ ರೀ. ಈಗ ಡಬ್ಬಿ ಇದು ಮತ್ತೆಲ್ಲ ತೆಗೆದ್ಬಿಟ್ಟು ಕೊಡಾಕತ್ತಿದ್ದಾರೆ. ಆಲ್ಮೋಸ್ಟ್ ಡಬ್ಬಿ ಎಲ್ಲ ಖಾಲಿ ಅದಾವಲ್ಲ ಮಮ್ಮಿ, ಈಗ ಎರಡು ತಿಂಗಳಿಂದ ಇತ್ತು ಸರಿಯಾಗಿ ತುಂಬೇ ಇಲ್ಲ, ಯಾವಾಗ ತುಂಬೋರು ಅಂತೇಳಿ ಅನ್ನಕತ್ತಿದ್ದಾರೆ. ತುಂಬೋನೇಳಪ್ಪ, ಇನ್ನು ಪಂಚಮಿ ಬತ್ತು ಒಂದೊಂದಾಗಿ ಮಾಡಿಬಿಟ್ಟು ತುಂಬೋನೇಳ ಅಂತ ಅನ್ನಕತ್ತಿದ್ದೆ ರೀ. ಈಗ ಮ್ಯಾಲಿನೆಲ್ಲ ತೆಗೆದ್ಬಿಟ್ಟು ಕೊಡ್ತಾನ್ರಿ. ನಾನು ಇನ್ನು ತಿಕ್ಕೋದು ಕೆಲಸ ಅಂದ್ರೆ ಡಬ್ಬಿ ಗಿಬ್ಬಿ ಎಲ್ಲ ತಿಕ್ಕಬೇಕಲ್ರಿ ಬಾಂಡೆ ಅದು. ಬಾಂಡೆ ಜಾಸ್ತಿ ಇಟ್ಕೊಂಡಿಲ್ರಿ ನಾನು, ಅವಶ್ಯಕತೆ ಇದ್ದಷ್ಟೇ ಇಟ್ಕೊಂಡಿದ್ದು. ಹಾಗಾದ್ರೆ ಅಲ್ಲೇ ಕಸ ಗುಡಿಸ್ಬಿಟ್ಟು ಇಡಪ್ಪ, ಸುಮ್ಮನೆ ಅದಕ್ಕೆಲ್ಲ ತೆಗೆದು ಕೊಡ್ತಿ ಅಂತ ಅನ್ನಕತ್ತಿದ್ದೆ. ಬಟ್ ಕೇಳೋದೇ ಇಲ್ಲ ರೀ ಹುಡುಗ. ಎಲ್ಲ ತೆಗೆದ್ಬಿಟ್ಟು ಕೆಳಗಿಡೋದು ಮತ್ತು ಮ್ಯಾಲಿಡೋದು. ನನ್ನ ಕೆಲಸ ಏನಂದ್ರೆ ಮತ್ತೆ ಮ್ಯಾಲಿನ ತೆಗೆದು ಕೆಳಗಿಡೋದು, ಮತ್ತು ಅವ್ನ ಕೈಯಾಗ ಕೊಡೋದು. ಈ ರೀತಿ ಆಗ್ಬಿಟ್ಟಂದ್ರೆ ಮತ್ತು ಮುಂದೆ ಕೆಲಸ ಯಾವಾಗ ಮಾಡೋದು ನಾನು, ಬರೀ ನೀ ಹಿಂಗೆ ಮಾಡ್ತಿ ಅಂತ ಅನ್ನಕತ್ತಿದ್ದೆ ರೀ. ಎಲ್ಲ ತೆಗೆದ್ಬಿಟ್ಟು ಕೆಳಗಡೆ ಒಗ್ಯಾಕತ್ತಿದ್ದ. ಅಲ್ಲೇ ಕಸ ಗುಡಿಸಿ ಕೆಳಗಿಟ್ಟು, ಅಂದ್ರೆ ಕಸ ಗುಡಿಸಿ ಅಲ್ಲೇ ಸರಿಸಿ ಇಟ್ಬಿಟ್ರೆ ಆಗುತ್ತೆ ರೀ. ನಾನು ಯಾವಾಗಲೂ ಅದೇ ರೀತಿ ಮಾಡೋದು. ಬಟ್ ಮನು ಬಂದುಬಿಟ್ರೆ ಹಿಂಗೆ ನೋಡ್ರಿ, ಎಲ್ಲ ತೆಗೆದ್ಬಿಟ್ಟು ಕೆಳಗೆ ಒಗಿತಾ ಇರ್ತಾನು. ಮತ್ತು ಕಸ ಗುಡಿಸಿದ ಕೂಡಲೇ ಮತ್ತು ನಾನು ಅವ್ನ ಕೈಯಾಗ ಕೊಡೋದು, ಮತ್ತು ಅವ ಮ್ಯಾಲೆ ಎತ್ತಿಡೋದು. ಇದು ಡಬಲ್ ಕೆಲಸ ರೀ. ಈ ಕಡೆ ಸ್ವಲ್ಪ ಕಸ ಗುಡಿಸ್ಕೊಂಡು ಮತ್ತೆ ಸರಿಸಿಟ್ರೆ ಆಗೇ ಬಿಡ್ತೈತಿ. ಅಂದ್ರೆ ತಿಕ್ಲಾರ್ದ ಸಾಮಾನು ಏನು ಇರ್ತಾವಲ್ರಿ ಅವು ಆ ರೀತಿ ಮಾಡ್ರೆ ಆಗುತ್ತೆ. ಈಗ ಆಲ್ಮೋಸ್ಟ್ ಎಲ್ಲ ಬಾಂಡೆ ಸಾಮಾನು ತಂದು ಇಟ್ಟಿದ್ದೀನಿ ರೀ.
ಈಗ ಇಷ್ಟೆಲ್ಲ ಬಾಂಡೆ ಸಾಮಾನು ತಿಕ್ಬೇಕು ನೋಡ್ರಿ. ಸ್ವಲ್ಪ ತಿಕ್ಕಿ ಇಟ್ಟಿದ್ದೀನಿ ಒಂದು ಬುಟ್ಟಿ ಅಷ್ಟ್ರಿ, ಮತ್ತು ಸ್ವಲ್ಪ ಹಿಟ್ಟಿನ ಡಬ್ಬಿ ಅದೆಲ್ಲ ಮೊನ್ನೆನೇ ತಿಕ್ಕಿದ್ದೆ, ಒರೆಸ್ಬಿಟ್ಟೆ ಇಟ್ಟಿದ್ದೀನಿ. ಈಗ ಇನ್ನಷ್ಟು ಅದಾವ್ರಿ ಒಳಗೆ ಚಹಾ ಕುಡಿ ಕಪ್ಸ್ ಮತ್ತು ಏನು ಸ್ಟೀಲ್ ಬಾಂಡೆ ಇದು ಸಾರಿ ಅಂತ ಕಾಂಜಿನ ಇರ್ತಾವಲ್ರಿ ಗ್ಲಾಸ್ ಅದು, ಅವೆಲ್ಲ ತಿಕ್ಕಬೇಕು. ಇದು ಚಾಪರ್ನು ಎಲ್ಲ ಹಾಳಾಗಿತ್ತು ಮಮ್ಮಿ ಒಕ್ಕಾಟ್ ಬಿಡ್ರಿ ಅಂತೇಳಿ ಕೊಡಾಕತ್ತಿದ್ದಾರೆ. ಅಂದ್ರೆ ಬ್ಯಾಡಾಗಿದ್ದೆಲ್ಲ ಒಕ್ಕಾಟ್ ಬಿಡ್ರಿ ಅಂತೇಳಿ ನನ್ನ ಕೈಯಾಗ ಕೊಡಾಕತ್ತಿದ್ದಾರೆ. ನಾನು ಇದ್ರ ಹೊರಗಿದ್ದೆ ಇಡಾಕತ್ತಿದ್ದೆ. ಹಾಗಾದ್ರೆ ಇಲ್ಲೆಲ್ಲ ತೆಗೆದು ಇಟ್ಟಾನ ಮನು. ಅಂದ್ರೆ ಎಲ್ಲ ಕ್ಲೀನ್ ಮಾಡ್ಕೊಂತ ಅಂದ್ರೆ ನಾನಿದ್ರೆ ಬಾಂಡೆ ತಿಕ್ರಿ ಮಮ್ಮಿ ನೀವು, ನಾನೆಲ್ಲ ಕ್ಲೀನ್ ಮಾಡ್ತೀನಂತೆ ಅನ್ನಕತ್ತಿದ್ದಾರೆ. ನಾನಿದ್ರೆ ಬಾಂಡೆ ತಿಕ್ತೀನಿ ರೀ, ಮನು ಇದ್ರೆ ಬಾಂಡೆ ಇಡು ಕಪಾಟೆಲ್ಲ ಸ್ವಚ್ಛ ಮಾಡ್ತಾನ್ರಿ. ನಾವು ಈ ಪರ್ಸಿ ಏನು ಮಾಡ್ಯಾರಲ್ಲ ಅವು ಕಪಾಟ್ ಅಂತೀವಿ ನಾವು. ನೀವೇನಂತೀರಿ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅವನ್ನೆಲ್ಲ ಸ್ವಚ್ಛ ಮಾಡ್ತಾನೆ ಮನು. ಅಂದ್ರೆ ಒಂದು ಫಸ್ಟಿಗೆ ರೀ ಹಸಿ ಬಟ್ಟೆಲಿ ಒರೆಸ್ಕೊಂಡ್ಬಿಟ್ಟು ಆಮೇಲೆ ಒಣ ಬಟ್ಟೆಲಿ ಒರೆಸ್ಬಿಟ್ರೆ ಆಯಿತು, ಸ್ವಚ್ಛ ಆಗ್ತಾವ್ರಿ. ಎಲ್ಲನ ನೀಟಾಗಿ ಜೋಡಿಸ್ಬಿಟ್ಟು ಇಡಾಕತ್ತಾನ್ರಿ. ಅಂದ್ರೆ ಬ್ಯಾಡಾಗಿದ್ದು ಎಲ್ಲ ಒಕ್ಕಾಟ್ ಬಿಡೋಣ ಮತ್ತು ಬೇಕಾಗಿದ್ದಷ್ಟೇ ಇಟ್ಕೊಂಡ್ಬಿಡೋಣ ಮಮ್ಮಿ ಅಂತ ಅನ್ನಕತ್ತಿದ್ದಾರೆ. ಎಲ್ಲ ಕ್ಲೀನ್ ಮಾಡಾಕತ್ತಿದ್ದ. ನಾನಿದ್ರೆ ಎಲ್ಲ ಇವನ್ನ ಎಲ್ಲ ಒಯ್ದುಬಿಟ್ಟು ಇನ್ನು ಬಾಂಡೆ ತಿಕ್ತೀನಿ ರೀ. ಎಲ್ಲ ಖಾಲಿ ಆಗೈತಿ, ಇನ್ನು ಒರೆಸ್ತಾನ್ರಿ ಮನು. ಹಾಗಾದ್ರೆ ಈ ರೀತಿ ಎಲ್ಲ ಇಟ್ಟಿದ್ದೀವಿ. ಈಗ ಬಾಂಡೆ ತಿಕ್ಕಾಕ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಬಾಂಡೆ ತಿಕ್ಕಾಕ ಕುಂತ್ಬಿಟ್ರಂತೂ ಎರಡು ತಾಸು ಹತ್ತು ನನಗೆ ಇಷ್ಟು ಬಾಂಡೆ ತಿಕ್ಕಾಕ್ರಿ. ಫುಲ್ ಸೊಂಟ ನೋವು ಕೈ ನೋವು ಎಲ್ಲ ಬಂದಿತ್ತು. ಬಟ್ ಮಾಡಲೇಬೇಕಲ್ರಿ ಯಾವಾಗಾರ ಒಂದು ಸಲ. ಸಿಂಕ್ನಾಗ ತಿಕ್ಕಿ ತೊಳೆಯೋಕ್ಕಿಂತ ಈ ರೀತಿ ಹೊರಗೆ ತಂದು ಇಟ್ಬಿಟ್ಟು ತಿಕ್ಕ ತಿಕ್ಬಿಟ್ರೆ ಸ್ವಚ್ಛನೂ ಆಗ್ತಾವೆ ಮತ್ತು ನಮಗೂ ಅಷ್ಟು ಹೈರಾಣ ಅನ್ಸಂಗಿಲ್ಲ ರೀ. ಸಿಂಕ್ ಒಳಗೆ ತಿಕ್ಕಾಕೆ ಹೋದ್ರೆ ಎರಡು ತಾಸುಗಟ್ಲೆ ನಿಂತು ನಿಂತ್ಬಿಟ್ಟು ತಿಕ್ಕೋದಂದ್ರೆ ಫುಲ್ ಹೈರಾಣ ಅನ್ಸುತ್ತೆ ರೀ. ಅದಕ್ಕಂಥೇಳಿ ಈ ರೀತಿ ತಂದೆ ಇಟ್ಕೊಂಡಿದ್ದು. ಆಲ್ಮೋಸ್ಟ್ ನಮ್ಮ ಕಡೆ ಎಲ್ಲ ಇದೇ ರೀತಿ ರೀ. ಮನೆ ಸ್ವಚ್ಛ ಮಾಡೋದಂದ್ರೆ ಎಲ್ಲ ಬಾಂಡೆ ಎಲ್ಲ ಹೊರಗೆ ತಂದು ಇಟ್ಬಿಟ್ಟು ಇದ್ದಿದ್ದು ಬಿದ್ದಿದ್ದು ಎಲ್ಲ ತಿಕ್ಕಾಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಹಾಗಾದ್ರೆ ಕೈ ಯಾವ ರೀತಿ ಆಯಿತು, ಬಾಂಡೆ ಎಲ್ಲ ಆಲ್ಮೋಸ್ಟ್ ಎಲ್ಲ ತಿಕ್ಕಿದೆ. ಫುಲ್ ಕೈಯೆಲ್ಲ ನೋವು ಬಂದಿದ್ದು ರೀ. ಮತ್ತು ಒಂಥರ ಆಗಿಬಿಟ್ಟಿದ್ದು. ಯಾಕಂದ್ರೆ ಜಾಸ್ತಿ ಹೊತ್ತು ನೀರೊಳಗೆ ಇಟ್ಬಿಟ್ರೆ ಹಾಗೆ ಆಗ್ತಾವ್ರಿ ಕೈಯ. ಮನು ಆಲ್ರೆಡಿ ಇದ್ರೆ ಸ್ವಲ್ಪ ಎಲ್ಲ ಸ್ವಚ್ಛ ಮಾಡ್ಕೊಂಡಾದ್ರಿ. ಮತ್ತು ಟೈಲ್ಸ್ ಏನದಾವಲ್ಲ ಎಲ್ಲ ತಿಕ್ಕಿ ಮತ್ತು ಒರ್ಸ್ಯಾನ್ರಿ. ಬಾಂಡೆನ ತಿಕ್ಕಿಟ್ಟಿದ್ದ ಬಾಂಡೆ ಎಲ್ಲ ತಂದ ಜೋಡ್ಸಾಕತ್ತಾನ ನೋಡ್ರಿ. ನನ್ನ ಮಗಳು ಇದ್ರೆ ಯಾವ ರೀತಿ ಕುಂತಾಳ ನೋಡ್ರಿ. ಕಾಲೇಜಿಂದ ಜಲ್ದಿನೇ ಬಂದಾಳು. ಅಂದ್ರೆ ಹೊಟ್ಟೆ ನೋಸಾಕತ್ತೈತಿ ಮಮ್ಮಿ ಅಂತೇಳಿ ಫೋನ್ ಹಚ್ಚಿದ್ಲು ರೀ. ಅವ್ರ ಪಪ್ಪ ಹೋಗಿ ಕರ್ಕೊಂಡು ಬಂದರು. ಬಂದ ಕೂಡಲೇ ಈ ರೀತಿ ಬಂದು ಆರಾಮ್ಸ್ರಿ ಮಹಾರಾಣಿಗತ್ಲೆ ಕುಂತಾಳ ನೋಡ್ರಿ. ಯಾವಾಗಲೂ ಆಕಿ ಏನೂ ಕೆಲಸನೇ ಮಾಡಕ್ಕೆ ಹೋಗಂಗಿಲ್ಲ. ನನ್ನ ಮಗ ಇದ್ರೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡ್ತಾನೆ ರೀ. ಎಲ್ಲ ಕೆಲ್ಸಕ್ಕೂ ಅಷ್ಟೇ ರೀ ಹೆಲ್ಪ್ ಮಾಡ್ತಾನು. ಆದ್ರೆ ನನ್ನ ಮಗಳು ಅಷ್ಟೊಂದು ಹೆಲ್ಪ್ ಮಾಡಂಗಿಲ್ಲ. ಏನಪ್ಪ ಮಗಳ ಬಗ್ಗೆ ಹಿಂಗೆ ಹೇಳ್ತೀರ ಅಂತೇಳಿ ಅನ್ನಕ್ಕೆ ಹೋಗ್ಬೇಡ್ರಿ. ಬಟ್ ಆಕಿ ಪ್ರಶ್ನೆ ಇಟ್ಕೊಂಡು ಮಾಡಿಲ್ಲಲ್ಲ, ಹಿಂಗಾಗಿ ಜಾಸ್ತಿ ಏನು ಕೆಲಸ ಮಾಡಕ್ಕೆ ಹೋಗಂಗಿಲ್ಲ. ಈಗ ರೀ ಟೈಮ್ ಮೂರುವರೆ ಆಗಿತ್ತು ರೀ. ನಮ್ಮ ಮನೆಯವ್ರು ಹೊರಗಡೆಯಿಂದ ಊಟ ತರ್ತೀನಂತ ಅನ್ನಕತ್ತಿದ್ರು. ಬ್ಯಾಡ್ರಿ ನಂಗೆ ಇಷ್ಟ ಆಗಂಗಿಲ್ಲ ಅಂತಂದೆ. ನಮ್ಮ ತಂಗಿಗೆ ಫೋನ್ ಹಚ್ಚಿದ್ದೆ ರೀ, ಏನು ಅಡುಗೆ ಮಾಡಿ ಏನಂತೇಳಿ. ರೈಸ್ ಮಾಡಿದ್ದೀನಿ ಅಂತ ಅಂದಿದ್ಲು ರೀ. ಒಂದು ಡಬ್ಬಿ ರೈಸ್ ಮತ್ತು ಸಜ್ಜಿ ರೊಟ್ಟಿ ಇದ್ದು ಅಂತ ಸಜ್ಜಿ ರೊಟ್ಟಿ ಕೊಟ್ಟು ಕಳಿಸಿದ್ಲು. ಈಗ ಮೊಸರ ಮತ್ತು ರೊಟ್ಟಿ ಅನ್ನ ಊಟ ಮಾಡೋದು ನೋಡ್ರಿ.
ಏನು ಮಾಡೋದು, ಹೆಂಗೆ ಇರ್ತೈತಲ್ಲ ಹಂಗೆ ಹೋಗ್ತಾ ಇರೋದ್ರಿ. ಎಲ್ಲ ಟೈಮ ನಮ್ಮನೆ ಇರಂಗಿಲ್ಲಲ್ಲ. ನಮ್ಮ ಮನೆಯವ್ರಿಗೆ ಒಂದು ಮನೆ ಬೇಕಾಗೈತ್ರಿ ಇಲ್ಲಿ ಗ್ಯಾಸ್ ಕಟ್ಟಿ ಹತ್ರ, ಅದು ಉಪ್ಪು ಅದು ಇಡಾಕ ಒಂದು ಸ್ವಲ್ಪ ಮಾಡಿಕೊಡ್ರಿ ಅಂತ ಅಂದಿದ್ದೆ. ಅವರು ಇದ್ರ ಮಾಡಿಕೊಡಾಕತ್ತಾರ ನೋಡ್ರಿ. ಊಟ ಗೀಟ ಮಾಡಿಬಿಟ್ಟು ಮತ್ತೆ ಕೆಲಸ ಸ್ಟಾರ್ಟ್ ಆಗೈತೆ ನೋಡ್ರಿ. ತಿಕ್ಕಿದ್ದೆಲ್ಲ ಮತ್ತು ಹೊರಗಡೆ ಇಟ್ಟಿದ್ದೆಲ್ಲ ಹಾಲೊಳಗೆ ಮನು ನಾನು ಕೂಡ್ಬಿಟ್ಟು ತಂದು ಇಟ್ಟಿವ್ರಿ. ಮತ್ತು ಸಿಲಿಂಡ್ರು ಬಂತು ನಾಲ್ಕು ಗಂಟೆಗೆ, ಫುಲ್ ಖುಷಿ ಐತ್ರಿ. ಸಿಲಿಂಡ್ರ್ ಇರ್ಲಿಕ್ಕಂದ್ರೆ ಏನು ಕೆಲಸನೇ ಮಾಡೋಕ್ಕಾಗಂಗಿಲ್ಲಲ್ರಿ. ಮನು ಇದ್ರೆ ಸಿಲಿಂಡ್ರ್ ಹಚ್ಚಾಕತ್ತಾನ್ರಿ. ಇನ್ನು ಕಸ ಗಿಸ ಹುಡುಗಿ ಮತ್ತು ದೇವ್ರ ಮುಂದೆ ದೀಪ ಗೀಪ ಹಚ್ಚಿಬಿಟ್ಟು ಚಾಗಿ ಮಾಡ್ಕೊಂಡು ಕುಡ್ದು ಅಡುಗೆ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ರೊಟ್ಟಿ ಮತ್ತು ಬೀನ್ಸ್ ಪಲ್ಯ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಬೀನ್ಸ್ ಏನು ಕುದ್ಸಾಕಿಟ್ಟಿದ್ದೆ ಅಲ್ರಿ, ಅವಂತೂ ಕುದ್ದೇ ಇಟ್ಟಿಲ್ಲ, ಹಿಂಗಾಗಿ ಹಂಗೆ ಫ್ರಿಜ್ ಒಳಗೆ ಇಟ್ಟಿದ್ದೆ. ಇನ್ನು ಚಹಾ ಕುಡಿದು ಆಮೇಲೆ ಬೀನ್ಸ್ ಪಲ್ಯ ಮಾಡಿ ರೊಟ್ಟಿ ಮಾಡ್ತೀನಿ ರೀ. ರೊಟ್ಟಿ ಅಥವಾ ಚಪಾತಿ ಯಾವುದಾಗುತ್ತೋ ಅದನ್ನ ಮಾಡ್ತೀನಿ. ಈಗ ಅಡುಗೆ ಕೆಲಸ ಸ್ಟಾರ್ಟ್ ಆಗೈತೆ ನೋಡ್ರಿ. ಬೀನ್ಸ್ ಪಲ್ಯ ಮಾಡಿ ಇಟ್ಟಿದ್ದೆ ಮತ್ತು ರೊಟ್ಟಿ ಮಾಡ್ಬೇಕಂತ ಹಿಟ್ಟನ್ನು ಕಲ್ಸಾಕತ್ತಿದ್ದೆ ರೀ. ನಮ್ಮ ಮನೆಯವ್ರಿದ್ರೆ ಜಿಲೇಬಿ ತಂದಿದ್ರು. ನನ್ನ ಮಗನಿಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತಾವೆ ರೀ ಜಿಲೇಬಿ, ಮತ್ತು ನಮ್ಮ ಮನೆಯವ್ರಿಗೆ ಇಷ್ಟ ಆಗ್ತಾವೆ. ಅದನ್ನ ಸ್ವಲ್ಪ ಡಿಫ್ರೆಂಟಾಗಿ ಅನ್ಸಾಕತ್ತಿದ್ದು ರೀ. ಕಲರ್ ಯಾವಾಗಲೂ ತರ್ತಾರಲ್ಲ ಆ ರೀತಿ ಇದ್ದಿತ್ತಿಲ್ಲ, ಅದಕ್ಕೆ ಟೇಸ್ಟ್ ಹೆಂಗದಾವ ಅಂತೇಳಿ ನೋಡಾಕತ್ತಿದ್ದೆ. ಒಂದು ಸ್ವಲ್ಪ ಡಿಫ್ರೆಂಟಾಗಿದ್ದು ಟೇಸ್ಟ್ನು, ಫಸ್ಟ್ನೇದಂಗೆ ಇದ್ದಿತ್ತಿಲ್ಲ, ಎಲ್ಲಿ ತಂದಿರಂತೆ ಕೇಳಾಕತ್ತಿದ್ದೆ. ಈಗ ಪಲ್ಯ ಅಂತೂ ರೆಡಿ ಐತ್ರಿ. ಇನ್ನು ರೊಟ್ಟಿ ಮಾಡ್ಕೊಂಡ್ಬಿಡ್ತೀನಿ. ಕೈ ಅಂತೂ ಸಿಕ್ಕಾಪಟ್ಟೆ ನೂಸಾಕತ್ತಿದ್ದು. ಬಾಂಡೆ ತಿಕ್ಕಿಬಿಟ್ರೆ ಕೈ ನೂಸಾಕ ಸ್ಟಾರ್ಟ್ ಆಗ್ತಾವ್ರಿ. ಅಂದ್ರೆ ಜಾಸ್ತಿ ಇದ್ಬಿಟ್ರೆ ಕೈ ನೂಸುವಲ್ರಿ. ಅದು ಆರು ತಿಂಗಳಿಗೊಮ್ಮೆ ಸ್ವಚ್ಛ ಮಾಡಲೇಬೇಕಾಗುತ್ತೆ ಮನೆ ಅಂತೂ. ಒಂದು ದಿವಸ ನೂಸಿದ್ರೆ ಏನಾಗಂಗಿಲ್ಲ, ಒಂದು ಟ್ಯಾಬ್ಲೆಟ್ ತೊಗೊಂಡ್ರಾಯ್ತು ಕಮ್ಮಿ ಆಗ್ತೈತೆ ಅಂತೇಳಿ ಮಾಡೋದು ಕೆಲಸ ರೀ. ಎಲ್ಲ ಹೆಣ್ಮಕ್ಳು ಅಷ್ಟೇ ರೀ, ಮನೆ ಬಗ್ಗೆ ಎಲ್ಲರೂ ಕೇರ್ ತೊಗೊಂಡೇ ತೊಗೊತಾರು. ಮತ್ತು ಮನೆ ಕ್ಲೀನ್ ಇದ್ರೇ ಹೆಣ್ಮಕ್ಳಿಗೆ ಖುಷಿ ಅಲ್ರಿ. ಈಗ ರೊಟ್ಟಿ ಹಿಟ್ಟನ್ನು ಕಲ್ಸ್ಕೊಂಡ್ಬಿಟ್ಟು ಸ್ವಲ್ಪ ರೊಟ್ಟಿ ಮಾಡ್ಕೊತೀನಿ ರೀ. ಜಿಗಿ ಹಾಕಕ್ಕೆ ಹೋಗಲಿಲ್ಲ, ಜಿಗಿ ಹಾಕಿಬಿಟ್ರೆ ರೊಟ್ಟಿ ಭಾಳ ತನಕ ಬಡಿಬೇಕಾಗೋದ್ರಿ, ಮೊದಲೇ ಕೈ ನುಸಾಕತ್ತೈತೆ ಅಂತೇಳಿ ಹಂಗನ ಕಲ್ಸಾಕತ್ತಿದ್ದೀನಿ. ರೊಟ್ಟಿ ಮಾಡಕ್ಕೆ ಹೆಂಗೆ ಗೊತ್ತಂದ್ರೆ ಹಿಟ್ಟು ಚಲೋ ಹೊತ್ನ್ಯಾಗ ಕಲಿಸ್ದಾಗನ ರೊಟ್ಟಿ ಚಲೋ ಬರ್ತಾವೆ. ಇಲ್ಲಾಂದ್ರೆ ಸ್ವಲ್ಪ ಹೆಂಗಾರ ಕಲಿಸ್ಬಿಟ್ಟು ರೊಟ್ಟಿ ಮಾಡಕ್ಕೆ ಹೋದ್ರೆ ಅದು ರೊಟ್ಟಿ ಎಲ್ಲ ಹರ್ಕೊಂಡೇ ಬಿಡ್ತಾವ್ರಿ. ಅದಕ್ಕಂತ ಹಿಟ್ಟು ಕಲಸೋದು ಪ್ರೊಸೀಸ್ ಭಾಳ ಇಂಪಾರ್ಟೆಂಟ್ ನೋಡ್ರಿ. ಯಾವುದೇ ರೊಟ್ಟಿ ಆಗಲಿ, ಜೋಳದ ರೊಟ್ಟಿ ಆಗಲಿ ಸಜ್ಜಿ ರೊಟ್ಟಿ ಆಗಲಿ, ಸ್ವಲ್ಪ ಹಿಟ್ಟು ಚಲೋ ಹೊತ್ನ್ಯಾಗ ಕಲ್ಸ್ಕೊಂಡಾಗನ ರೊಟ್ಟಿ ಚಲೋ ಬರ್ತಾವ್ರಿ, ಹರಿಯಂಗಿಲ್ಲ ಮತ್ತೇನು, ಮತ್ತು ಮೂಗು ಸೀಳಂಗಿಲ್ಲ ಅಂತಾರೆ. ಜಿಗಿ ಹಾಕಿಬಿಟ್ರೆ ಸ್ವಲ್ಪ ಹರಿಯಂಗಿಲ್ಲ ಖರೆ ರೀ. ನಾನು ಜಿಗಿ ಹಾಕಕ್ಕೆ ಹೋಗಲಿಲ್ಲ, ಯಾಕಂದ್ರೆ ಅದು ಜಿಗಿ ಹಾಕಿಬಿಟ್ರೆ ಸ್ವಲ್ಪ ಜಾಸ್ತಿ ಜಿಗಿಟಾಗ್ತಾವೆ ಮತ್ತು ಬಡ್ಯಾ ಮುಂದೆ ಕೈ ನುಸ್ತಾವಲ್ರಿ. ಅದಕ್ಕಂದ್ರೆ ಹಂಗೇನೆ ಸ್ವಲ್ಪ ಚಲೋ ಹೊತ್ನ್ಯಾಗ ಕಲ್ಸ್ಕೊಂಡ್ಬಿಟ್ಟು ಮಾಡಾಕತ್ತೀನಿ ನೋಡ್ರಿ. ರೊಟ್ಟಿ ಅಷ್ಟು ಆಗ್ಬಿಡ್ತಂದ್ರೆ ನಿವಾಂತ ಆಗುತ್ತೆ, ಅಂದ್ರೆ ಊಟ ಮಾಡಿಬಿಟ್ಟು ಫುಲ್ ರೆಸ್ಟ್ ಆಗ್ಬಿಡ್ತೈತ್ರಿ. ಇವತ್ತಿನ ಕೆಲಸ ಮುಗೀತನ್ನೋ ಒಂದು ಖುಷಿ ಇರ್ತೈತಿ, ಯಾಕಂದ್ರೆ ಬೆಳಗ್ಗೆಯಿಂದ ಕೆಲಸ ಕೆಲಸ ಆಗ್ಬಿಟ್ಟೈತಲ್ಲ. ಹೀಗಾಗಿ ಜಲ್ದಿ ಎಲ್ಲ ಅಡುಗೆ ಮಾಡಿಬಿಟ್ಟು ಊಟ ಮಾಡಿಬಿಟ್ಟು ಯಾವಾಗ ಮನ್ಕೊನಪ್ಪ ಅಂತ ಅನ್ಸಾಕತ್ತಿತ್ತು, ಹೈರಾಣ ಅನ್ಸಾಕತ್ತಿತ್ತು ರೀ. ನಮ್ಮ ಮನೆಯವ್ರು ಇದ್ರೆ ಜಿಲೇಬಿ ಟೇಸ್ಟ್ ಇಲ್ಲ ಅಂತ ಕೇಳಾಕತ್ತಿದ್ರು. ಯಾವಾಗಲೂ ತರ್ತೀನಿಲ್ಲ, ಅಲ್ಲೇ ತಂದಿದ್ದು, ಟೇಸ್ಟ್ ನೋಡಿ ಹೆಂಗದಾವ ಅಂತ ಅನ್ನಕತ್ತಿದ್ರು. ನಾ ಆಲ್ರೆಡಿ ಟೇಸ್ಟ್ ನೋಡಿನಿ ರೀ, ನೀವು ನೋಡ್ರಿ ಹೆಂಗದಾವ ಅಂತ ಅನ್ನಕತ್ತಿದ್ದೆ.
ಈಗ ರೊಟ್ಟಿನೂ ಆಯ್ತು ನೋಡ್ರಿ, ಇನ್ನು ಊಟ ಮಾಡೋದು. ನನ್ನ ಮಗಳಿಗಿದ್ರೆ ಬಿಸಿ ರೊಟ್ಟಿ ಇಷ್ಟ ಆಗಂಗಿಲ್ಲ ರೀ, ಕಟಕ್ ರೊಟ್ಟಿ ಬೇಕಾಕಿಗೆ. ಅದಕ್ಕಂತೇಳಿ ತವಿ ಮೇಲೆ ಬಿಸಿ ಮಾಡ್ಕೊಂಡು ಅದನ್ನ ಕಟಿ ಮಾಡ್ಕೊಂಡು ತಿನ್ನಕ್ಕೆ ಅಂತ ಅದಕ್ಕಂತೇಳಿ ಕಟಿ ಮಾಡ್ಕೊಳಕತ್ತಾಳು. ಈಗ ಪ್ಲೇಟ್ ಹಚ್ಕೊಂಡ್ಬಿಟ್ಟು ಊಟ ಮಾಡೋದು ನೋಡ್ರಿ. ಮನು ಇದ್ರೆ ಹೊರಗಡೆ ಹೋಗ್ಯಾನ, ಅವ್ರ ಫ್ರೆಂಡ್ಸ್ ಸಂಗಟ ಬಂದಿಲ್ಲ ರೀ ಇನ್ನು. ತನು ಊಟ ಮಾಡಾಕತ್ತಾಳ ಆಲ್ರೆಡಿ. ನಮ್ಮ ಮನೆಯವರು ನಾನು ಈಗ ಪ್ಲೇಟ್ ಹಚ್ಕೊಳಕತ್ತೀವಿ ರೀ. ಇನ್ನು ಬಿಸಿ ರೊಟ್ಟಿ ಮತ್ತು ಬೀನ್ಸ್ ಪಲ್ಯ, ಸ್ವಲ್ಪ ಜಿಲೇಬಿ ಊಟ ಮಾಡೋದು. ಆ್ಯಕ್ಚುಲಿ ನಮ್ಮ ಮನೆಯವ್ರಿಗೆ ಚಪಾತಿ ಜಿಲೇಬಿ ಇದ್ರೆ ಇಷ್ಟ ಆಗ್ತೈತ್ರಿ, ಅದಕ್ಕೆ ಅವರು ಚಪಾತಿ ಮಾಡಬೇಕಿಲ್ಲ ಅಂತ ಅಂದಿದ್ರು. ಬಟ್ ನಾನು ರೊಟ್ಟಿ ಮಾಡ್ಬೇಕಂತ ಹಿಟ್ಟು ತೊಗೊಂಡಿದ್ದೆ ಅಲ್ರಿ, ಅವರು ಬಂದಿದ್ರು ಅವಾಗ. ಮತ್ತೆ ಇನ್ನು ಯಾವಾಗ ಹಿಟ್ಟು ಕಲಿಸ್ಬಿಟ್ಟು ಚಪಾತಿ ಮಾಡೋದಂತೇಳಿ ರೊಟ್ಟಿನೇ ಮಾಡಿದೆ ರೀ. ಈಗ ಮಸ್ತಾಗಿ ಊಟ ಮಾಡೋದು ನೋಡ್ರಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ಲಾಗ್ ಜೊತೆಗೆ ಸಿಗ್ತೀವಿ ರೀ.